ಪ್ರಣೀತ್ ಬಸವ ಅವೆಲ್ಲ ಅಪ್ಪ ಹೇಳ್ತಾರೆ ಈಗ ಕೇಳ್ರಿ, ಅವ್ರು ಹೇಳ್ದಂಗೆ.
ಕೊಡಿ ಬುದ್ಧಿ ನೀವು.
ಬಸವ. ಇಲ್ಲಿ ಹಾಸ್ಟೆಲ್ ಕಲಿ. ಯಾವ ಊರು ನೀನು? ಬಳ್ಳಾರಿ. ಊರು ಈಗ ಲಿಂಗ ಇದಕ್ಕೆ ಏನಂತಾರೆ? ಇವಕ್ಕೆ ಏನಂತಾರೆ? ಇವಕ್ಕೆ ದೇವ್ರ ಅಂತಾರೆ. ಇವಕ್ಕೆ ಏನಂತಾರೆ? ದೇವ್ರ ಅಂತಾರೆ, ಲಿಂಗ ಅಂತಾರೆ, ಇಷ್ಟ ಲಿಂಗ ಅಂತಾರೆ. ಇಷ್ಟ ಲಿಂಗ ಅಂದ್ರೆ ಕುಂದ್ರ, ಕುಂದ್ರ.
ಕುಂದ್ರ, ಕುಂದ್ರ.
ಎಲ್ಲ ಕುತ್ಕೊಂಡು.
ಕುಂದ್ರ, ಸೀದಾ ಕುಂದ್ರ.
ಇಷ್ಟಲಿಂಗ ಅಂದ್ರೇನು? ಇಷ್ಟಲಿಂಗ ಅಂದ್ರೇನು? ದೇವರು. ಈ ದೇವ್ರನ್ನ ಬಸವಣ್ಣವರು ದೇವ್ರು ಹೆಂಗಿರ್ತಾನ? ಕಣ್ಣಿಗೆ ಕಾಣಂಗಿಲ್ಲ, ಕೈಗೆ ಸಿಗಂಗಿಲ್ಲ, ಹೌದಿಲ್ಲ? ಅಂತಾರನ್ನ ತಂದು ನಮ್ಮ ಕೈಯಾಗ ಲಿಂಗದ ರೂಪ ಮಾಡಿ ಬಸವಣ್ಣವ್ರು ಕೊಟ್ಟಾರ. ಅದಕ್ಕೆ ನಮ್ಮ ಧರ್ಮದ ಗುರುಗಳು ಯಾರು ಕೇಳಿದ್ರ ಬಸವಣ್ಣನವರು ಅಂತ ಹೇಳ್ಬೇಕು. ನಮ್ಮ ಗುರುಗಳು ಯಾರು? ಬಸವಣ್ಣವ್ರು. ಎಲ್ಲಿದ್ರು ಹೇಳ್ಬೇಕು, ನಿಮ್ಮ ಗುರುಗಳು ಯಾರಪ್ಪ? ಬಸವಣ್ಣವರು, ಬಸವಣ್ಣವರು ಅಂತ ಹೇಳ್ಬೇಕು. ಜಗತ್ತಿಗೆ ಮಾರ್ಗ, ಒಳ್ಳೆಯ ಮಾರ್ಗವನ್ನು ತೋರಿಸೋರು, ಎಲ್ಲರೂ ಸಮಾನರ ತೋರಿಸೋರು ಬಸವಣ್ಣನವರು. ಅದಕ್ಕೆ ಈ ಲಿಂಗ ಕಟ್ಕೊಂಡು ಯಾರ್ಯಾರು ಕೊಳ್ಳ ಕಟ್ಕೋತಾರಲ್ಲ, ಚಲೋ ಹೊತ್ನ್ಯಾಗ ಅಭ್ಯಾಸ ಮಾಡಬೇಕು, ಗೊತ್ತೈತಿಲ್ಲ? ಮತ್ತು ಲಿಂಗ ಕಟ್ಕೊಂಡು ಅಭ್ಯಾಸ ಮಾಡ್ಲಿಕ್ಕೆ ನಂಗೆ ಬೈತಾರೆ, ಯಾವ ಸ್ವಾಮಿ ಅವ ಲಿಂಗ ಕಟ್ತಾವ ಅಂತ. ಹೌದಲ್ಲ? ಲಿಂಗ ಕಟ್ಟಿದ್ರೆ ಚಲೋ ಹೊತ್ನ್ಯಾಗ ಅಭ್ಯಾಸ ಮಾಡಿ ಸಾಲಿಗೆ ಏನಾಗಬೇಕು? ಫಸ್ಟ್ ಬರ್ಬೇಕು. ನೀವು ಸಾಲಿಗೆ ಫಸ್ಟ್ ಬಂದ್ರೆ ಯಾರಿಗೆ ಖುಷಿ ಆಕೈತಿ? ಅಪ್ಪಾಗ, ಅಮ್ಮಾಗ, ನಿಮ್ಮ ಗುರುಗಳಿಗೆ, ಎಲ್ಲರಿಗೂ, ಊರನವ್ರಿಗೆ ಎಲ್ಲರಿಗೂ ಖುಷಿ ಆಕೈತಿಲ್ಲ? ಅವ್ರಿಗೆಲ್ಲರಿಗೂ ಖುಷಿ ಪಡಿಸುವಂತ ಕೆಲಸ ಮಾಡ್ತೀರಾ?
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಬಸವ ಎಂದು ಬಸಿತವಂ ಧರಿಸಿದರೆ ಬಸವಾದಿ ಪ್ರಮಥರಿಗೆ ಪ್ರೀತಿ ಹಯ್ಯ. ಬಸವ ಚಟಸ್ಥಲದಿ ಚನ್ನ ಬಸವ ಪ್ರಭು ಮುಖ್ಯರು ಬಸಿತವಂ ಧರಿಸಿ ಬಯಲಾದರಯ್ಯ. ಯಶವಂಗೂಲಿತ್ರಯಗಳೆಲ್ಲವೂ ಬಸಿತ ರೇಖೆಗಳಿಂದ ಸನಾಗಿ ಮುದದಿ ಅರಬಸವ ಗುರುಬಸವ ಚರಬಸವ ಎಂದೆನ್ನುತ್ತ ಶಿರಬಾಗಿ ಚರಣಾಂತದು ಚಿದ್ರೂಪಿಯ ಬಸಿತವಂ ಧರಿಸುವೆನಯ್ಯ. ಮೂರಳೆಯ ಬಸಿತವಂ ಅಣಿಯೊಳಿಟ್ಟಾಕ್ಷಣವೇ ದುರಿತ ಕುಜಗಳು ನಾಶ ಒಪ್ಪುವಯ್ಯ ಗುರುಬಸವನೆಂದೆನಲು, ಗುರುಬಸವನೆಂದೆನಲು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಅಯ್ಯ ಎನಗೆ ಶ್ರೀ ವಿಭೂತಿಯೇ ಮನದೈವ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಸರ್ವಕಾರಣ, ಅಯ್ಯ ಎನಗೆ ಶ್ರೀ ವಿಭೂತಿಯೇ ಸರ್ವಸಿದ್ಧಿ. ಕೂಡಲ ಚನ್ನ ಸಂಗಮ ದೇವ, ಶ್ರೀ ವಿಭೂತಿ ಎಂಬ ಪರಂಜ್ಯೋತಿ ನೀವಾದಿರಾಗಿ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾವಿಭೂತಿಯೇ ಸರ್ವಸಾಧನವಯ್ಯ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಪರಮ ಪೂಜ್ಯರಾಗಿರ್ತಕ್ಕಂಥ ಮನಗೂಳಿಯ ವಿರಕ್ತ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ವಿರತೇಶಾನಂದ ಮಹಾಸ್ವಾಮಿಗಳವರು ನಮ್ಮ ಹೊಸಪೇಟೆಯ ಕೊಟ್ರೇಶ್ವರ ಮಠದ ವಿದ್ಯಾರ್ಥಿಗಳಿಗೆ, ಪ್ರಸಾದ್ ನಿಲಯದ ವಿದ್ಯಾರ್ಥಿಗಳಿಗೆ ಇಷ್ಟಲಿಂಗ ದೀಕ್ಷೆಯನ್ನು ನೀಡಿ ಅವರು ಜನ್ಮವನ್ನ ಉದ್ಧಾರ ಮಾಡ್ತಾ ಇದ್ದಾರೆ. ಅಂತಪ್ಪ ಗುರುಗಳು ಈಗ ಇಷ್ಟಲಿಂಗವನ್ನ ಎಲ್ಲ ಈ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದ್ರೆ ಅವರು ನೀಡ್ತಾ ಇದ್ದಾರೆ. ಆ ಮಕ್ಕಳೇನಪ್ಪ ಅಂದ್ರೆ ಇಷ್ಟಲಿಂಗ ದೀಕ್ಷೆಯನ್ನು ತೆಗೆದುಕೊಂಡು ತಮ್ಮ ಜೀವನವನ್ನ ಭವ್ಯ ಮಾಡ್ತಾ ಇದ್ದಾರೆ, ತಮ್ಮ ಜೀವನವನ್ನ ಬಂಗಾರ ಮಾಡ್ಕೋತಾ ಇದ್ದಾರೆ. ಸರ್, ನೀವು ನಾಲ್ಕು ತುಂಡು ಮಾಡಿಟ್ರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಲಿಂಗ ನಿಮ್ಮೊಳಗಾದ, ನಿಮ್ಮೊಳಗಿರುವಂತ ಲಿಂಗವನ್ನ ಗುರುಗಳು ತಮ್ಮ ಹಸ್ತಮಸ್ತಕ ಸಂಯೋಗವನ್ನ ಮಾಡಿ ತಮ್ಮ ಪರಮ ಪವಿತ್ರವಾಗಿರ್ತಕ್ಕಂಥ ಲಿಂಗ ದೃಷ್ಟಿಯಿಂದ ಆ ಲಿಂಗವನ್ನ ಅದರೊಳಗೆ ಶಕ್ತಿಯನ್ನ ತುಂಬಿ ನಿಮ್ಮ ಕರಕಮಲ್ ಕೊಡ್ತಾ ಇದ್ದಾರ.
ಅಪ್ಪಾಜಿ,
ನೀವು ಲಿಂಗ ನೋಡಿದ್ರೆ ಏನಾಗ್ತೀರಿ? ನೀವೇ ಲಿಂಗ.
ಈಗ ನಾವು ದೇವ್ರ ನಂಬಬೇಕು, ದಾರ ಚೀಟಿ ಕಟ್ಕೋಬಾರ್ದು. ಲಿಂಗಾಯತರು ಅಂದ್ರೆ ಜ್ಞಾನಿಗಳು. ಯಾರು ಕೂಡ ಲಿಂಗ ಕಟ್ಕೋತಾರ ಅವ್ರು ಏನಂತಾರೆ? ಲಿಂಗಾಯತರು ಅಂತಾರೆ. ಲಿಂಗಾಯತರು ಅಂದ್ರೆ ಯಾರು? ಶಾಣ್ಯರು.
ಹಾ.
ಮಳ್ಳರು ದಾರ ಚೀಟಿ ಕಟ್ಕೋತಾರೆ. ನಾವ್ ಯಾರು ಕಟ್ಕೋಬಾರ್ದು ಅಪ್ಪಾಜಿ. ಏ, ಯಪ್ಪ, ಹಂಗಲ್ಲ ಹಂಗಲ್ಲ, ಏ ಬಟ್
ಬಿದ್ದು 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 ಹಾಂ, ಮ್ಯಾಕ್ ಮಾಡಿ.
ಕೊಯ್ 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 ಕೊಯ್.
ಹಾಂ, ರೈಟ್.
ಏ
ಹಾಂ, ಮ್ಯಾಕ್ ರೈಟ್. ಹಾಂ ಹಾಂ
ರೈಟ್. ಕಾಲಾಗೇನ್ರ ಅವನು ನಿನ್ನ ಕಾಲಾಗ ಕೈಯಾಗೇನಿಲ್ಲ ಅಪ್ಪಾಜಿ.
ಇಲ್ಲ.
ವೆರಿ ಗುಡ್. ಹಿಡಿ ಅಪ್ಪಾಜಿ, ಹಾಕೋ
ಓಂ ಶ್ರೀ ಗುರು ಬಸವಲಿಂಗ
ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಾ. ಹಾ, ಕೈ ಮುಗಿರಿ ಎಲ್ಲರೂ,
ಓಂ ಕೈ ಮುಗಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರೂ ಕೈ ಮುಗಿರಿ ಎಲ್ಲರೂ.
ಮಂತ್ರೋಪದೇಶ ಮಾಡ್ತಾ ಇದ್ದಾರೆ ಪೂಜ್ಯರು.
ಹಾ, ಹೇಳು.
ಮಂತ್ರ ಹೇಳ್ರಿ.
ಬಸವ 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 ಬಸವ.
ಬಸವ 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 ಬಸವ.
ಇದೇ ಮಂತ್ರ ನೋಡಪ್ಪ. ಈ ಮಂತ್ರ ಮಕ್ಕೊಂಡ್ರ, ಕೂತ್ರ, ನಿತ್ರ, ಉಳ್ಳಾಕತ್ರ, ಅಭ್ಯಾಸ ಯಾವಾಗ್ಲೂ ಬಸವ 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 ಅನ್ಕೋತೀರಿ, ನೀವು ದೊಡ್ಡ ವ್ಯಕ್ತಿ ಅಕ್ಕೇರಿ. ಅಪ್ಪಾಜಿ ಆಯ್ತು, ಚಲೋ ನೀವು ಶಾಣ್ಯರಾಯಪ್ಪ.
ಅಣ್ಣ, ನಮಸ್ಕಾರ ಮಾಡ್ರಿ.
ಬರ್ರಿ ಹೋರಿ,
ಅಲ್ಲಿ ಮಾಡ್ರಿ, ಕೈ ಹಣೆ ಹೆಚ್ಚು ಮಾಡ್ಬೇಕು. ನಮಸ್ಕಾರ, ಹಣೆ ಹೆಚ್ಚು.
ಮಾಡಿ ಮಾಡಿ
ಹಾ, ಹಣೆ ಹೆಚ್ಚು ಮಾಡ್ರಿ.
ದೊಡ್ಡ ವ್ಯಕ್ತಿ ಆಗ್ರಪ್ಪ.
ಒಳ್ಳೇದಾಗಲಿ.
ಶರಣು ಶರಣಾರ್ಥಿಗಳು ಅಂದ್ರೆ
ಶರಣು ಶರಣಾರ್ಥಿ ಅಂದ್ರೆ ಎಲ್ಲರೂ ಕೈ ಮಾಡ್ರಿ, ಎಲ್ಲರೂ ಅನ್ರಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಅನ್ಬೇಕು.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ,
ಬುದ್ಧಿ ಶರಣು ಶರಣಾರ್ಥಿಗಳು.
ಹೋರಿ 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 ಹೋರಿ, ಪ್ರೀತಿ ಮಾಡೋದು ಹೋರಿ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ,
ಹ್ಞೂ
ಬರ್ರಿ ಬರ್ರಿ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಒಂದ್ ನಿಮಿಷ ಬರ್ರಿ ಇಲ್ಲಿ. ಎಲ್ಲರೂ ಬರ್ರಿ, ಕೈ ಮುಗಿರಿ, ಎಲ್ಲರೂ ಕೈ ಮುಗಿರಿ, ಇಲ್ಲಿ ಈ ಕಡೆ ಬರ್ರಿ, ಈ ಕಡೆ
ಅದ ಹೋರಿ ಹೋರಿ.
ಹ್ಮ್ ಹ್ಮ್
ಬರ್ರಿ, ಈ ಕಡೆ ಕೈ, ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ ಒಂದಿಷ್ಟು ಮಂದಿ, ಈ ಕಡೆ ಬರ್ರಿ, ಈ ಕಡೆ ತುಳಿಬೇಡ್ರಿ ಅವ್ರು.
ಹ್ಞೂ ಹ್ಞೂ
ಹ್ಮ್.
ಒಂದ್ ವಚನ ಅಂದ್ಬಿಡ್ರಿ ಲಾಸ್ಟಿಗೆ ಅಂದ್ರೆ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹ್ಞೂ.
ಓಂ ಶ್ರೀ ಗುರು ಬಸವಲಿಂಗಾಯ ಸದ್ಗುರುವೇ,
ಸದ್ಗುರುವೇ, ಇಂದು ನಾವು ಪೂಜ್ಯರಾದ ವಿರತೇಶಾನಂದ ಮಹಾಸ್ವಾಮಿಗಳವರ
ಪೂಜ್ಯರಾದ ವೆಂಕಟೇಶಾನಂದ
ಲಿಂಗಹಸ್ತದಿಂದ ಲಿಂಗ ದೀಕ್ಷೆಯನ್ನು ಪಡೆದು
ಲಿಂಗಹಸ್ತದಿಂದ ಲಿಂಗ ದೀಕ್ಷೆಯನ್ನು ಪಡೆದು ನಮ್ಮ ಜೀವನ ಪಾವನವಾಗಿದೆ.
ನಮ್ಮ ಜೀವನ ಪಾವನವಾಗಿದೆ. ಇಂದಿನಿಂದ ನಾವು ಅಷ್ಟಾವರಣವನ್ನ ಅಂಗೈಸಿಕೊಂಡು ಪಂಚಾಚಾರವನ್ನ ಪ್ರಾಣವನ್ನಾಗಿ ಮಾಡಿಕೊಂಡು
ಇಂದಿನಿಂದ ನಾವು ಅಷ್ಟಾವರಣವನ್ನ ಅನ್ವಯಿಸಿಕೊಂಡು ಪಂಚಾಚಾರವನ್ನ ಪ್ರಾಣವನ್ನಾಗಿ ಮಾಡಿಕೊಂಡು
ತಟಸ್ಥಲ ಸಿದ್ಧಾಂತವನ್ನ ಆತ್ಮವನ್ನಾಗಿ ಮಾಡಿಕೊಂಡು
ತಟಸ್ಥಲ ಸಿದ್ಧಾಂತವನ್ನು ಆತ್ಮವನ್ನಾಗಿ ಮಾಡಿಕೊಂಡು
ಗುರು ಬಸವಣ್ಣನವರು ತೋರಿದ
ಗುರು ಬಸವಣ್ಣನವರು ತೋರಿದ ಕಾಯಕ
ಕಾಯಕ ದಾಸೋಹದ ಮಾರ್ಗದಲ್ಲಿ
ದಾಸೋಹದ ಮಾರ್ಗದಲ್ಲಿ ನಡೆದು ನಮ್ಮ ಜೀವನವನ್ನ
ನಡೆದು ನಮ್ಮ ಜೀವನವನ್ನ ಶ್ರೇಷ್ಠತೆ ಮಾಡಿಕೊಳ್ಳುತ್ತೇವೆ.
ಶ್ರೇಷ್ಠ ಮಾಡಿಕೊಳ್ಳುತ್ತೇವೆ.
ಲಿಂಗ ದೀಕ್ಷೆಯನ್ನು ನೀಡಿದ
ಲಿಂಗ ದೀಕ್ಷೆಯನ್ನು ನೀಡಿದ ಸದ್ಗುರುಗಳಿಗೆ ಭಕ್ತಿಯ
ಸದ್ಗುರುಗಳಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ನಿಮ್ಮ ಮಂಡೆಗೆ ಹೂ ತರುವನಲ್ಲದೆ ಹುಲ್ಲು ತಾರೆನು ಅಂತ ಶ್ರೇಷ್ಠ ಕಾರ್ಯಗಳನ್ನ ಮಾಡಿ ನಾವು ಕೀರ್ತಿವಂತರಾಗುತ್ತೇವೆ.
ನಿಮ್ಮ ಮಂಡೆಗೆ ಹೂ ತರುವನಲ್ಲದೆ ಹುಲ್ಲು ತಾರೆನು ಅಂತ ಶ್ರೇಷ್ಠ ಕಾರ್ಯಗಳನ್ನ ಮಾಡಿ ನಾವು ಕೀರ್ತಿವಂತರಾಗುತ್ತೇವೆ.
ಸದಾವಕಾಲ ಬಸವ ಗುರುವಿನ ಕರುಣೆ,
ಸದಾಕಾಲ ಬಸವ ಗುರುವಿನ ಕರುಣೆ, ನಿಮ್ಮ ಕರುಣೆ ನಮ್ಮ ಮೇಲಿರಲಿ.
ನಿಮ್ಮ ಕರುಣೆ ನಮ್ಮ ಮೇಲಿರಲಿ. ಶರಣು ಶರಣಾರ್ಥಿ ಗುರುವೇ.
ಶರಣು ಶರಣಾರ್ಥಿ ಗುರುವೇ.
ಹಾ, ಹೋಗಿ
ಅಪ್ಪಾಜಿ ಒಂದ್ ಮಾತು ಕೇಳ್ರಿ, ಇನ್ ಯಾರದಲ್ಲ ಇನ್ ಇಲ್ ಬಾ, ಇನ್ ಯಾರು ಉಳ್ದಾರಲ್ಲ ಎಲ್ಲ ನಿಮ್ ಫ್ರೆಂಡ್ಸ್ ರೀ, ಅವ್ರಿಗೆಲ್ಲ ಏನ್ ಮಾಡ್ರಿ ಒಟ್ರಿಗೆ ಹೇಳ್ರಿ.
ಕಡಿ ಆ ಕಡೆ ಹೋಗ್ಬೇಡಿ, ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಬರ್ರಿ.
ಹೇಳಿ ಈಗ ನಮ್ ಲಿಂಗ ಆಗ್ಯಾವು, ಇನ್ ಮೇಲೆ ಇರ್ಬೇಕು ಎಲ್ಲಾರು ಹೋಗಿ ಗುರುಗಳ ಬುದ್ಧಿ ನಮಗೂ ಲಿಂಗ ಕಟ್ರಿ ಅಂತ ಕೇಳ್ರಿ.
ಹಾ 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 ನೀವು ಹೊಟ್ಟೆ ಲಿಂಗ ತೆಗಿಬೇಡ್ರಿ, ಏನ್ ತೆಗೆದ್ರು ನೋಡಿ ಎಷ್ಟು ಚಂದ ಕಾಣಿಸ್ತ, ಸಾಕ್ಷಾತ್ ಬಸವಣ್ಣ ಕಣ ಕಾಣಕತ್ತಾರ.
ಗುರುಗಳು ಯಾವ ಸಿಗ್ತಾರಲ್ಲ, ಬುದ್ಧಿ ನಮಗೂ ಲಿಂಗ ಕಟ್ರಿ, ಬುದ್ಧಿ ನಮಗೂ ಲಿಂಗ ಕಟ್ರಿ ಅಂತ ಹೇಳ್ರಿ. ಬುದ್ಧಿ ಅವ್ರು ನಿಮ್ಗೆ ಲಿಂಗ ಕಟ್ತಾರ. ಅವ್ರ ಕಡೆ ಲಿಂಗ ಕಟ್ಕೊಂಡು ದೊಡ್ಡ ವ್ಯಕ್ತಿಗಳಾರಿಪ್ಪ. ಹೋಗಿ ಹೋಗಿ.
ಅವು ಒಳ ಲಿಂಗ.